ನೀವು ಇವಾಗ ಕೇಳ್ಬಿಡ್ಬೇಡಿ, ನೀವು ಅಷ್ಟೇ ಚಾರ್ಜ್ ಮಾಡ್ತೀರಾ ಅಂತ. ಇಲ್ಲ, ನಂದು ಬೇರೆ ರೀತಿಯೇ ಚಾರ್ಜ್ ಇರುತ್ತೆ. ನನ್ನ ಡ್ರೀಮ್ ಪ್ರಾಡಕ್ಟ್ನ ತೊಗೊಂಡಿದ್ದೀನಿ. ಹೆಂಗೆ ಹೇಳಲಿ ಗಾಯ್ಸ್, ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರೆಲ್ರಿಗೂ ಕೂಡ thank you so much. And subscribe ಮಾಡ್ದಲೇ ನೋಡ್ತಾ ಇರೋರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನನ್ನೆಲ್ಲ ವೀಡಿಯೋಸ್ ನಿಮಗೆ ಫಸ್ಟೇ ಬರುತ್ತೆ ಅಂತ ಹೇಳ್ತಾ, and welcome back to my channel. ಯಾಕೆ ಸಡನ್ನಾಗಿ ಅಂತ ಅನ್ಕೋಬಹುದು. ಸಡನ್ನಾಗೇನಿಲ್ಲ, ನೆನ್ನೆ ಮೊನ್ನೆಯಿಂದ ವೀಡಿಯೋ ಮಾಡಬೇಕು ಅಂತ ಅನ್ಕೊತಾ ಇದ್ದೆ, ಬಟ್ ಆದರೆ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ನಂಗೆ ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿ ಆಗಿದೆ. ಸೊ ಆಲ್ಮೋಸ್ಟ್ ಊರಿಗೋಗಿ ಬಂದಮೇಲಿಂದನೂ ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದಾರೆ. 2-3 ಡೇಸ್ ರೆಸ್ಟಲ್ಲಿದ್ದೆ. ಥರ್ಸ್ಡೇ ಫುಲ್ ಕೆಲಸ ಮಾಡಿಬಿಟ್ಟೆ ಮನೇಲಿ. ಸೊ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗಿದೆ. ಅದಕ್ಕೆ ವೀಡಿಯೋಸ್ ಮಾಡ್ತಾ ಇರಲಿಲ್ಲ, ಶಾರ್ಟ್ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೆ ಅಷ್ಟೇ. ಸೊ ಇವತ್ತು ಶನಿವಾರ ಆ್ಯಂಡ್ ಅಡುಗೆ ಮಾಡಬೇಕು. ಅಡುಗೆದೆಲ್ಲ ವೀಡಿಯೋ ಮಾಡಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಏಕೆಂತಂದರೆ ಇವತ್ತು ನಾನು ಆಲ್ರೆಡಿ ಮೊಳಕೆ ಕಾಳು ತರಿಸಿದ್ದೀನಿ. ಆ್ಯಂಡ್ ಇವಾಗ ನೈಟಿಗಾದರೆ ಬೆಳಿಗ್ಗೆಗೆ ಅದಕ್ಕೇ ದೋಸೆನೋ ಏನಾದರೂ ಮಾಡಿಕೊಂಡ್ರೆ ಮ್ಯಾನೇಜ್ ಆಗುತ್ತೆ. ಯಾಕೆಂದರೆ ನಾಳೆ ಸಂಡೇ ಅಲ್ವ, ಎದ್ದೇಳೋದೆಲ್ಲ ಲೇಟೇ ಆಗಿರುತ್ತೆ ನಾವು. ಸೊ ಅದಕ್ಕೋಸ್ಕರ ಅಡುಗೆದೇನು ವೀಡಿಯೋ ಮಾಡಲ್ಲ, ಸ್ವಲ್ಪ ಹಾಗೆ ಮಾತಾಡುವ ಅಂತ ಅಂದ್ಕೊಂಡೆ. ಆ್ಯಂಡ್ ತುಂಬ ಜನ ಓಪನ್ ಪೋರ್ಸ್ ಬಗ್ಗೆ ಕೇಳ್ತಾನೆ ಇದ್ರಿ. ನಾನು ಅದ್ರ ಬಗ್ಗೆ ವೀಡಿಯೋಸ್ ಮಾಡಿ ಹಾಕಿದ್ದೀನಿ ಆಲ್ರೆಡಿ. ಪ್ಲೀಸ್ ಹೋಗಿ ಚೆಕ್ ಮಾಡಿ. ನೀವು ನೋಡಿಲ್ಲ ಅಂತಂದರೆ ಹೋಗಿ ಒಂದು ಸಲ ಗಮನಿಸಿ, ನಿಮ್ಗದು ಅಪ್ಡೇಟ್ ಸಿಗುತ್ತೆ, ಓಕೆನಾ? ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಕೂಡ ಆಯಿತು. ಬಟ್ ಏನಂತಂದರೆ ಅಡುಗೆ ಒಂದು ಮಾಡ್ಕೋಬೇಕಷ್ಟೆ. ಮೇಯ್ನಾಗಿ ಈರುಳ್ಳಿ ಖಾಲಿ ಆಗಿಬಿಟ್ಟೈತೆ. ನಾನು ನೋಡಿಕೊಂಡೇ ಇಲ್ಲ, ಸ್ಟಾರ್ಟ್ ಮಾಡಿಕೊಂಡೆ ಎಲ್ಲನೂ, ಬಟ್ ಆದರೆ ಈರುಳ್ಳಿ ಇರಲಿಲ್ಲ. ಸೊ ಆ್ಯಂಡ್ ಆಲ್ಸೋ ಆಲೂಗೆಡ್ಡೆನೂ ಇರಲಿಲ್ಲ. ಅದಕ್ಕೇ ಸ್ವಲ್ಪ ಈಚೆ ಹೋಗಿ ಏನಾದರೂ ತರಕಾರಿ ಜೊತೆಗೆ ಏನಾದರೂ ಬೇಕಾಗಿರೋದನ್ನು ತೊಗೊಬರೋಣ ಅಂತ. ರೂಮ್ ಫುಲ್ ಮೆಸ್ಸಿ ಆಗಿದೆ, ಯಾಕಂತಂದರೆ ನಾನು ಹಾಗೆ ಒರಿಕೊಂಡು ಮಲಗಿದ್ದೆ. ಆ್ಯಂಡ್ ನಿಮಗೆ ಇದೊಂದು ಪ್ರಾಡಕ್ಟ್ ತೋರಿಸ್ಬೇಕಿತ್ತು ನಾನು.
ಸಿ, ಈ ಪೋರ್ಷನ್ ಪೂರ್ತಿ ನಂದೇ, ಓಕೆನಾ? ಇಗ್ನೋರ್, ಇದು ಬಟ್ಟೆ ಇಟ್ಟಿದ್ದೀನಿ. ಈ ಪೋರ್ಷನ್ ಪೂರ್ತಿ ನಂದೇ ಇದೆ, ಆಯಿತಾ? ನಾನಿವತ್ತು ಒಂದು ನನ್ನ ಡ್ರೀಮ್ ಪ್ರಾಡಕ್ಟ್ನ ತೊಗೊಂಡಿದ್ದೀನಿ. ಹೆಂಗೆ ಹೇಳಲಿ ಗಾಯ್ಸ್, ಡಾಲ್ಬಾ ಅವ್ರದ್ದು. ಸೊ ಫಸ್ಟ್ ಸ್ಪ್ರೇ ಸಿರಮ್ ಡಾಲ್ಬಾ. ಇದನ್ನು ನಾನು ನನ್ನ ಬ್ರೈಡ್ಸಿಗೆ ಅಂತ ತೊಗೊಂಡಿರುವಂಥದ್ದು. I don't know ನನಗೆ ಎಷ್ಟು ಬುಕ್ಕಿಂಗ್ಸ್ ಆಗುತ್ತೋ ಬಿಡುತ್ತೋ ನನಗದು ಗೊತ್ತಿಲ್ಲ, ಅದು ಸೆಕೆಂಡ್ರಿ ವಿಷಯ. ಬಟ್ ಆದರೆ ನಾನು ಏನು ಅಂತ ಅಂದರೆ, ನನ್ನ ಕಡೆಯಿಂದ ಒಳ್ಳೆ ಪ್ರಾಡಕ್ಟ್ಸ್ ಜೊತೆಗೆ ಒಳ್ಳೆ ವರ್ಕ್ ಕೊಡಬೇಕು ಅನ್ನೋದಷ್ಟೇ ನನ್ನ ಆಸೆ ಆಗಿರುತ್ತೆ. ಆ್ಯಂಡ್ ಈ ಒನ್ ಮಂತ್ ಯಾವುದೇ ರೀತಿ ಬುಕ್ಕಿಂಗ್ಸ್ ಇಲ್ಲ. ಬಟ್ ಜಾನಿಂದ, ಅಂದರೆ ಜಾನ್ 15th 14th ಆದಮೇಲೆ, ಸಂಕ್ರಾಂತಿ ಆದಮೇಲೆ ಮತ್ತೆ ಮದುವೆ ಸೀಸನ್ ಸ್ಟಾರ್ಟ್ ಆಗುತ್ತೆ. ಸೊ ಯಾರೆಲ್ಲ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ, ನಿಮ್ಗೆ ಯಾರಿಗಾದ್ರೂ ಬ್ರೈಡಲ್ ನಾನ್ ಬ್ರೈಡಲ್ಸ್ ಇದ್ದರೆ ನೀವು ಆರಾಮಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ರೀಚ್ ಔಟ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಇಟ್ಟಿರ್ತೀನಿ. ಆ್ಯಂಡ್ ಆಲ್ಸೋ ನನ್ನ ಇನ್ಸ್ಟಾಗ್ರಾಮ್ ಐಡಿನೂ ಕೂಡ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಆ್ಯಂಡ್ ನಾನೆಲ್ಲ ನನ್ನ ಮೇಕಪ್ ಪ್ರಾಡಕ್ಟ್ಸ್ನ ನಾನು ತುಂಬ ಲಕ್ಸುರಿಯಾಗಿ ಇಡ್ತಾಯಿದ್ದೀನಿ. ಹಂಗಂತ ಮೊದಲು ಇರಲಿಲ್ವಾ ಅಂತ ಕೇಳಬೇಡಿ. ಆಲ್ಮೋಸ್ಟ್ ಇದ್ದಿದ್ದೆಲ್ಲನೂ ಕೂಡ ಸ್ವಲ್ಪ ಮಟ್ಟಿಗೆ ಹೋಗ್ತಾ ಹೋಗ್ತಾ ಖಾಲಿ ಆಗ್ತಾ ಆಗ್ತಾ ನಾನೇನು ಪರ್ಚೇಸ್ ಮಾಡ್ತಾ ಇರಲಿಲ್ಲ. Because hair styles ಜಾಸ್ತಿ ಬರ್ತಾಯಿತ್ತು ನನಗೆ ಎನ್ಕ್ವೈರೀಸ್ ಲಾಸ್ಟ್ ಇಯರು. ಈ ವರ್ಷ ನಾನು ವರ್ಕ್ ಮಾಡಿರೋದು ತುಂಬಾ ಕಮ್ಮಿ. ಬಟ್ ಸ್ಟಿಲ್ ನೆಕ್ಸ್ಟ್ ವರ್ಷ ಹೋಪ್ಫುಲಿ ನನಗೆ ತುಂಬ ಚೆನ್ನಾಗಿ ಸಿಗುತ್ತೆ ವರ್ಕ್ಸ್ ಅಂತ ಅನ್ಕೋತಾ ಇದ್ದೀನಿ. ನನಗೇನು ಅಂತಂದರೆ ತೀರಾ ಕಮ್ಮಿಗೆ ವರ್ಕ್ಗೆ ಹೋಗೋಕೆ ನನಗೆ ಇಷ್ಟ ಇಲ್ಲ ಗೈಸ್. ನಾನು ಓಪನಾಗಿ ಹೇಳ್ಬಿಡ್ತೀನಿ, ನಾನ್ ಬ್ರೈಡಲ್ಸ್ಗೆ ಆಗಿರಲಿ ಬ್ರೈಡ್ಗೆ ಆಗಿರ್ಬೋದು, ನನ್ನ ಪ್ರಾಫಿಟ್ ಮಾರ್ಜಿನ್ ತುಂಬ ಮೀಡಿಯಮಾಗೆ ಇಟ್ಟಿರ್ತೀನಿ ನಾನು. ನಂದು ಏನಿದೆ ಅಷ್ಟನ್ನೇ ಇಟ್ಟಿರ್ತೀನಿ. ಅದಕ್ಕಿಂತ ಜಾಸ್ತಿ ತಗೊಳ್ಳೋರು ಇದ್ದಾರೆ ಆ್ಯಂಡ್ ಆಲ್ಸೋ ಅದಕ್ಕಿಂತ ಕಮ್ಮಿ ತಗೊಳ್ಳೋರು ಇದ್ದಾರೆ. ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ, ನಾನು ನನ್ನ ಬಗ್ಗೆ ಮಾತ್ರ ಮಾತಾಡ್ತೀನಿ. ನಾನು ರೀಸನಬಲ್ ಪ್ರೈಸಲ್ಲಿ ಮಾಡ್ತಾಯಿದ್ದೀನಿ. ಎಕ್ಸ್ಪೆಷಲಿ ನಾನು ಅಂದರೆ ನನ್ನ ಒಂದು ಬಂಚ್ ಆಫ್ ಪೀಪಲ್ ಇದ್ದಾರೆ ನನ್ನ ಸರ್ಕಲ್, ನಾವೆಲ್ಲ ಕೂಡ ರೀಸನಬಲ್ ಕಾಸ್ಟ್ಗೆ ಮಾಡ್ತಾಯಿದ್ದೀವಿ. ಬಟ್ ನಮಗೆ ಗೊತ್ತಿಲ್ಲ ಎಲ್ಲಿ ಏನು ಮಿಸ್ ಆಗ್ತಾ ಇದೆ ಅಂತ. ಎನಿವೇಸ್, ನಿಮ್ಗೇನಾದರೂ ಎನ್ಕ್ವೈರೀಸ್ ಇದ್ದರೆ ಮೇಕಪ್ದು ಪ್ಲೀಸ್ DM ಮಾಡಿ. ಆ್ಯಂಡ್ ಬೆಂಗಳೂರು ಟು ಮೈಸೂರು ಕಂಪ್ಲೀಟಾಗಿ ಟ್ರಾವೆಲ್ ಮಾಡ್ತೀವಿ. ಆ್ಯಂಡ್ ಆಲ್ಸೋ ಮಳವಳ್ಳಿ, ಬನ್ನೂರು, ಕಿರ್ಗಾವ್, ಸಂತೆಮಾಳ, ಕೊಳ್ಳೇಗಾಲ, ನಾಗಮಂಗ್ಲ ಈ ಕಡೆ ವಿಲೇಜ್ಗಳಲ್ಲೂ ಕೂಡ ಹೋಗಿ ಟ್ರಾವೆಲ್ ಮಾಡಿ ವರ್ಕ್ ಮಾಡಿಕೊಡ್ತೀವಿ. ಆ್ಯಂಡ್ ನೀವು ಪ್ರೈಸಲ್ಲೂ ಕೂಡ ಏನು ಪ್ರೈಸ್ ಕೇಳ್ತೀರಾ ಅದರಂತೆ ನಾವು ಮೇಕಪ್ ಕೊಡ್ತೀವಿ ಅಂದಾಗ ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಅದರ್ವೈಸ್ ನೀವು ಒಂದು ಫೋಟೋ ತೋರಿಸ್ತೀರಲ್ವ, ಆ ಥರ ಲುಕ್ ಕ್ರಿಯೇಟ್ ಮಾಡೋದಕ್ಕೆ ಅವ್ರು ಎಷ್ಟು ತೊಗೊಂಡಿರ್ತಾರೆ ಅನ್ನೋ ಐಡಿಯಾ ಕೂಡ ನಿಮಗೆ ಇರೋದಿಲ್ಲ. ಸ್ವಲ್ಪ ಯೋಚನೆ ಮಾಡಿ ನೀವು ಕಾಸ್ಟ್ ಬಗ್ಗೆ ನನ್ನ ಹತ್ರ ಮಾತಾಡಿ. Because ನಾನು ತುಂಬ ಜಾಸ್ತಿ ಏನು ಕೇಳಲ್ಲ. ನನ್ನ ಕೆಲಸಕ್ಕೆ ಏನಿದೆ, ನನ್ನ ಕೂಲಿ, ನನ್ನ ಪ್ರಾಡಕ್ಟ್ಸ್ ಆ್ಯಂಡ್ ಪ್ರಾಫಿಟ್ ಮಾರ್ಜಿನ್ ಎಷ್ಟು ಇಟ್ಕೋಬೇಕೋ ಅಷ್ಟು, ಇಷ್ಟನ್ನೇ ನಾನು ಮಾಡೋದು, ಓಕೆನಾ? ಆ್ಯಂಡ್ ಇದನ್ನು ತೋರಿಸ್ಬಿಡ್ತೀನಿ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ. ನನಗೆ ಬೊಗ್ಗಕ್ಕಾಗ್ತಾಯಿಲ್ಲ, ಕೂತ್ಕೋತೀನಿ. ಅಂದರೆ ಹಿಂಗೆ ಬಗ್ಗಕ್ಕಾಗ್ತಾಯಿಲ್ಲ ನನಗೆ.
ಓಕೆನಾ? ಸೊ ನಾನು ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಕೂಡ ಇದನ್ನು ಶೂಟ್ ಮಾಡಿದ್ದೀನಿ. ಸೀರಿಯಸ್ಲಿ ನನಗೆ ಹೆಂಗೆ ಹೇಳಿ ಗುರು, ಎಂಥ ಲಕ್ಸುರಿ ಪ್ರಾಡಕ್ಟ್ ಗೊತ್ತಾ? I think ನಾನು ಇದನ್ನು 1 ಇಯರಿಂದನೂ ಕೂಡ ತೊಗೋಬೇಕು ಅಂತ ಅನ್ಕೋತಾ ಇದ್ದೀನಿ. ನಾನು ತೊಗೊಳಕ್ಕೆ ಆಗಿಲ್ಲ. ನೀವು ಹೇಳ್ಬೋದು, ಇಷ್ಟು ಕಾಸ್ಟ್ ಕೊಟ್ಟು 1 ಇಯರಿಗೆ ನಿಮಗೆ ತೊಗೊಳಕ್ಕಾಗಿಲ್ವಾ, ಬೇರೆ ಎಲ್ಲ ಪರ್ಚೇಸ್ ಮಾಡ್ತೀರಾ ಅಂತ ನೀವು ಹೇಳ್ಬೋದು. ಬಟ್ ಏನೋ ಗೊತ್ತಿಲ್ಲ, ಆಗ್ತಾನೇ ಇರಲಿಲ್ಲ ನಾನು ಇದನ್ನು ಪರ್ಚೇಸ್ ಮಾಡೋದಕ್ಕೆ. ನನಗೂ ಏಂತಕ್ಕೆ ಅಂತ ಗೊತ್ತಿಲ್ಲ. ಸೊ ಫೈನಲಿ ನನ್ನ ಕೈಯಲ್ಲಿದೆ. ಏನು ಹೇಳಲಿ ಇದರ ಬಗ್ಗೆ? Happy happy happy. Shake ಮಾಡಿ ಸ್ಪ್ರೇ ಮಾಡೋದು. ಆ್ಯಂಡ್ ಫ್ಯೂಚರ್ ಬ್ರೈಡ್ಸ್, ನೀವು ಇದನ್ನೆಲ್ಲ ಹೆಂಗೆ ಹೇಳಿ, ನಾನು ಎಂಥ ಲುಕ್ ಕ್ರಿಯೇಟ್ ಮಾಡೋದಕ್ಕೆಲ್ಲ ಆಸೆ ಇಟ್ಕೊಂಡಿದ್ದೀನಿ ಗೊತ್ತಾ? ಸೊ ನೀವೆಲ್ಲ ಆರ್ಡರ್ ಕೊಡಬೇಕು ನನಗೆ, ಅವಾಗಲೇ ಅಲ್ವಾ? Because ನಾನು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ಟು 2000 3000ಕ್ಕೆಲ್ಲ ಕೇಳ್ತಾರೆ. ಆ ಎರಡು ನೀವು ನಂಬಲ್ಲ ಗಾಯ್ಸ್, ನಾನು ನನ್ನ ಎಂಗೇಜ್ಮೆಂಟಿಗೆ, ನಾನು ಪರ್ಸ್ನಲಾಗಿ ಹೇಳ್ತೀನಿ ಕೇಳಿ, ನನ್ನ ಎಂಗೇಜ್ಮೆಂಟಿಗೆ ನನ್ನ ಹೇರ್ ಸ್ಟೈಲ್ಗೆ 4000 ಕೊಟ್ಟಿದ್ದೀನಿ. ನೀವು ನಂಬ್ತಿರೋ ಬಿಡ್ತಿರೋ. ಆ್ಯಂಡ್ ಟ್ರಾವೆಲು ಸೇರಿ ಹೇಳ್ತಾ ಇರೋದು. ಹೇಳ್ಬೋದು ಅದು ಜಾಸ್ತಿ ಆಯಿತು ಅಂತ. ಟ್ರಾವೆಲ್ದು ಹ್ಯಾಡ್ ಆಗಿದೆ, ಆ್ಯಂಡ್ ಆಲ್ಸೋ ವರ್ಕು ಕೂಡ ಅದೇ ರೀತಿ ಇರುತ್ತೆ, ಓಕೆನಾ? ಸೊ ನೀವು ಇವಾಗ ಕೇಳ್ಬಿಡ್ಬೇಡಿ ನೀವು ಅಷ್ಟೇ ಚಾರ್ಜ್ ಮಾಡ್ತೀರಾ ಅಂತ. ಇಲ್ಲ, ನಂದು ಬೇರೆ ರೀತಿಯೇ ಚಾರ್ಜ್ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ ನನ್ನನ್ನು. ಇದೊಂದು ಪ್ರಾಡಕ್ಟ್ ಇದೆ, ನಾನು ನೋಡೇ ಇಲ್ಲ. ಈಗ ಕೂತ್ಕೋತೀನಿ. ಅಮ್ಮ, ಏನಿದು ಅಂತ ಗೊತ್ತಾಗಲಿಲ್ಲ. ಓಪನ್ ಮಾಡಿದೆ, ಬಟ್ ಓಪನ್ ಆಗ್ತಾ ಇಲ್ಲ. ಯಾವ ಕಡೆಯಿಂದ ಓಪನ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಓಕೆ, ಇದು ಕ್ಲೀನಿಂಗ್ದು ತರಿಸಿದ್ದೆ, ಟೈಲ್ಸ್ ಕ್ಲೀನಿಂಗಿಗೆ ತರಿಸಿದ್ದೆ. ಇದು ಒಂದು ಸೈಡ್ ಈ ಥರ ಬ್ರಷ್ಷು, ಈ ಥರ ಬ್ರಷ್ಷು ಮತ್ತು ಇದು ವೈಪರ್ ಈ ಥರ ಇದೆ. ಆ್ಯಂಡ್ ಇದು ಕೋಲು ಸ್ಟಿಕ್. ಆ್ಯಂಡ್ ಇದು ಹ್ಯಾಂಡಲ್ ಚೆನ್ನಾಗಿದೆ. ಇದು ಈ ರೀತಿ ಲಾಕ್ ಇದೆ, ಟೈಟ್ ಮಾಡ್ಕೊಳ್ಳೋದು. ಪರವಾಗಿಲ್ಲ, ಇಷ್ಟು ಲೆಂತ್ ಇದೆ, ಟೈಟ್ ಮಾಡ್ಕೊಳ್ಳೋದು. ಆಮೇಲೆ ಮತ್ತೆ ಈ ರೀತಿ ಎಲ್ಲ ಆಗುತ್ತೆ, ತೊಂದರೆ ಇಲ್ಲ, ಚೆನ್ನಾಗಿದೆ, ಕೊಡ್ಬೋದು. ಆ್ಯಂಡ್ ನಾನು ಇದಕ್ಕೆ 200 ರುಪೀಸೋ 250 ರುಪೀಸೋ ಪೇ ಮಾಡಿದ್ದೀನಿ ಅಂತ ಅನಿಸುತ್ತೆ. ಫೋನ್ ಮಾಡ್ದ, ಸೊ ಹೋಗಿ ಬರುವ ಈಚೆ.
ಫುಲ್ ಪ್ಯಾಕ್ ಆಗಿದ್ದೀನಿ. ಯಾಕೆ ಅಂತಂದರೆ ತುಂಬ ಕೋಲ್ಡು, ನನಗೆ ಯಾಕೋ ವೆದರ್ ಸೆಟ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಅಷ್ಟೆ.
ನಮ್ಮ ಮನೆ ಹತ್ರ ತುಂಬ ಜನ ಮಕ್ಕಳು ಆಟ ಆಡ್ತಾ ಇರ್ತಾರೆ. ನನಗನ್ಸುತ್ತೆ ಹೋಗಿ ಆಟ ಆಡಬೇಕು ಅಂತ, ಆಮೇಲೆ ಆಡ್ಕೊಂಬಿಡ್ತಾರೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ. ಬಟ್ ಕೆಳಗಡೆ ಸಿಕ್ತಾಗೆಲ್ಲ ಮಾತಾಡಿಸ್ತಾರೆ ಚೆನ್ನಾಗಿ. ಸೊ ಅಪ್ಪಿನೂ ಬಂದ, ಪಾಪ ಅವನ್ನ ಫ್ರೆಶ್ ಅಪ್ ಆಗೋಕ್ಕೂ ಬಿಡಲಿಲ್ಲ, ಹಂಗೆ ಕರ್ಕೊಂಡು ಹೋಗ್ಬಿಟ್ಟೆ. ಬೇಕಾಗಿದ್ದು ಈರುಳ್ಳಿ ಮತ್ತು ಆಲೂಗೆಡ್ಡೆ ಹೋಗಿದ್ದು ವಿಶಾಲ್ ಮಾರ್ಟ್ಗೆ. ಮೇನ್ ಇಂಪಾರ್ಟೆಂಟಾಗಿ ನನಗೆ ಪಿಲ್ಲೋ ಬೇಕಾಗಿತ್ತು, because use ಮಾಡ್ತಾ ಇರೋ ಪಿಲ್ಲೋ ಆಲ್ರೆಡಿ ಹತ್ತಿ ಎಲ್ಲ ಹೋಗ್ಬಿಟ್ಟಿತ್ತು. ಅದಕ್ಕೆ ನನಗೆ ಸಾಫ್ಟಾಗಿರೋ ಪಿಲ್ಲೋ ಬೇಕು ಅಂತ ಅಂದ್ಬಿಟ್ಟು ನೋಡಿದ್ವಿ, ತಗೊಬಂದ್ವಿ. ಬಟ್ ಆದರೆ ನಾನು ಮನೆಗೆ ಬಂದು ಯೂಸ್ ಮಾಡಿದ್ಮೇಲೆ ಅದು ಸ್ವಲ್ಪ ದಪ್ಪ ಇದೆ, ಯೂಸ್ ಮಾಡ್ತಾ ಮಾಡ್ತಾ ಸರಿ ಹೋಗ್ಬೋದು ಅಂತ ಅನ್ನಿಸ್ತು.
ಏನೇನಿದೆ ಅದರಲ್ಲಿ?
ಹಂಗೆ ಸ್ವಲ್ಪ ಐಟಮ್ಸ್ಗಳೆಲ್ಲ ಬೇಕಾಗಿತ್ತು. ಬೇಸಿಕ್ ಐಟಮ್ಸ್ ಏನು ಬೇಕೋ ಅದನ್ನು ತೊಗೊಂಡ್ವಿ ಅಷ್ಟೇ. ಒಂದು 1000 ರುಪೀಸ್ ಏನೋ ಆಯಿತು ಅನಿಸುತ್ತೆ ಬಿಲ್.
ಏನು ಮಗ್ ತಗತ್ಯಾ, ಏನು ತಗೋತ್ಯಾ? ಹಾಂ,
ನನಗೆ ಅಡುಗೆ ಮನೆ ಐಟಮ್ಸ್ ಮೇಲೆ ಇತ್ತೀಚೆಗೆ ತುಂಬಾ ಲವ್ ಆಗ್ತಿದೆ. ಬಟ್ ಆದರೆ ನಾನೇನು ತಗೋತಾ ಇಲ್ಲ, ಬೈತಾನೆ ಅಂತ ಅಂದ್ಬಿಟ್ಟು ನಾನೇನು ಪರ್ಚೇಸ್ ಮಾಡ್ತಾಯಿಲ್ಲ, ಆರ್ಡರು ಮಾಡ್ತಾಯಿಲ್ಲ. ಈ ಪಿಂಗಾಣಿ ಗ್ಲಾಸ್ ಐಟಮ್ಸ್ಗಳನ್ನ ನೋಡ್ತಾ ಇದ್ದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಬಟ್ ನಿಜ ಹೇಳ್ತೀನಿ, ಏನೂ ತೊಗೊಳ್ಳಿಲ್ಲ ಗೈಸ್. ಒಂದು ಮಗ್ ತೊಗೊಂಡ್ವಿ, ಪಿಲ್ಲೋ ತೊಗೊಂಡ್ವಿ, ವಿಮ್ ಬಾರು ಮತ್ತು ಹಾರ್ಬಿಕ್ಕು ಈ ಥರ ಐಟಮ್ಸ್ಗಳನ್ನ ತೊಗೊಂಡಿದ್ದಷ್ಟೇ. ಮತ್ತು ಸಾಕ್ಸ್ ತೊಗೊಂಡೆ, ಅಷ್ಟಕ್ಕೇ 1200 ಚಿಲ್ಲರೆ ಏನೋ ಆಯಿತು ಅನಿಸುತ್ತೆ. ಹಂಗೆ ನನಗೆ ಯಾಕೋ ಗೋಲ್ಗಪ್ಪ ತಿನ್ನಬೇಕು ಅಂತ ಅನ್ನಿಸ್ತು. ನಾನು ಕೇಳಿದ್ದು ಬೇರೆ ಕಡೆ, ಬಟ್ ಆದರೆ ಅವ್ನು ಕರ್ಕೊಬಂದಿದ್ದು ಜುಡಿಯೋ ಆಪೋಸಿಟಲ್ಲಿ ಇದ್ದಿದ್ದು ಗೋಲ್ಗಪ್ಪ ಹತ್ರ ಕರ್ಕೊಬಂದ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೇ 2 ಪ್ಲೇಟ್ ತಿಂದೆ ನಾನು.
ಗಂಟಾಕ್ಬಿಟ್ಟು.
ಚೆನ್ನಾಗಿ ತಿಂದ್ಕೊಂಡು. ಆ್ಯಂಡ್ ಇವ್ರಿಗೆ ಹೆವಿ ಬಿಸ್ನೆಸ್ ಆಗ್ತಾಯಿದೆ ಜುಡಿಯೋ ಮುಂದೆ ಇಟ್ಟಿರೋದಕ್ಕೂ ಅದಕ್ಕೂ. ಗರ್ಲ್ಸ್ ಎಲ್ಲರೂ ಬಂದು ತಿಂತಾ ಇರ್ತಾರೆ. ಆ್ಯಂಡ್ ಏನಂತಂದರೆ ನನಗೆ ಸ್ವಲ್ಪ ಹುಳಿ ಫೀಲ್ ಇಲ್ಲ, ಖಾರ ಫೀಲು ಇಲ್ಲ, ಬೇರೆ ಥರನೇ ಇದೆ ಪಾನಿ ಅಂತ ಅನಿಸುತ್ತೆ ಅಷ್ಟೇ. ಅದಾದಮೇಲೆ ಮನೆಗೆ ಬಂದು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಅದರ ಜಾಗಕ್ಕೆ ಐಟಮ್ಸ್ಗಳನ್ನ ಫಿಲ್ ಮಾಡಿ ಅಡುಗೆಗೆ ಪ್ರಿಪೇರ್ ಮಾಡಿಕೊಂಡೆ. ಅವನು ಹೊರಗಡೆ ಹೋಗಿ ಬಂದಿದ್ದ. ಸೊ ಜೊತೆಲೇ ಊಟ ಮಾಡಿಬಿಟ್ಟು ಬಿಗ್ ಬಾಸ್ ನೋಡಿಕೊಂಡು ಇವತ್ತಿನ ದಿನನ ಮುಗಿಸ್ಬಿಟ್ವಿ. ಆ್ಯಂಡ್ ಈ ವಿಡಿಯೋ ಸ್ಮಾಲ್ ಕ್ಲಿಪ್ಸ್ ಆಗಿರುತ್ತೆ. ರ್ಯಾಂಡಮಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ದಲ್ಲ, ಏನೋ ಪ್ಲ್ಯಾನ್ಸ್ ಮಾಡ್ಕೊಂಡಿರಲಿಲ್ಲ. ಸೊ ಸುಮ್ಮನೆ ಹಾಗೆ ವಿಡಿಯೋ ಮಾಡಿದ್ದು. ಆ್ಯಂಡ್ ನಾನು ತೊಗೊಂಡಿದ್ದ ಪ್ರಾಡಕ್ಟ್ಸ್ ಬಗ್ಗೆನೂ ಹೇಳಿದ್ದೀನಿ, ಮೇಕಪ್ ಬಗ್ಗೆನೂ ಹೇಳಿದ್ದೀನಿ. ಆ್ಯಂಡ್ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡೋದು ಮರಿಬೇಡಿ ನಿಮಗೇನಾದರೂ ಬುಕ್ಕಿಂಗ್ಸ್ ಬೇಕು ಅಂತಂದರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಬಿಗ್ ಬಾಸ್ ನೋಡಿಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಮಲ್ಕೊಂಡ್ವಿ. ಈ ವಿಡಿಯೋ ಇಷ್ಟೇ ಗೈಸ್. ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಆ್ಯಂಡ್ ನಿಮ್ಮ ಕಮೆಂಟ್ಸ್ಗಳೆಲ್ಲ ನಾನು ಓದ್ತಾ ಇದ್ದೀನಿ. ಅದ್ರ ಬಗ್ಗೆ ರಿಲೇಟೆಡ್ ಆಗಿ ವೀಡಿಯೋಸ್ ಮಾಡೋದಕ್ಕೆ ನನಗೂ ಸ್ವಲ್ಪ ಟೈಮ್ ಕೊಡಿ. ಒಂದಿನ ಬಿಟ್ಟು ಒಂದಿನ ಅಂತೂ ಪಕ್ಕಾ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ತುಂಬ ಜನ ಕೇಳಿರೋದು ನೋಸ್ ಹತ್ರ ಇರೋ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ನ ಹೇಗೆ ರಿಮೂವ್ ಮಾಡ್ಕೋತೀರಾ ಅನ್ನೋದ್ರ ಬಗ್ಗೆ. ಸೊ ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ. ಮತ್ತೆ ಸಿಗ್ತೀನಿ, ಬಾಯ್.